ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಪವಿತ್ರವಾದ ಕರುನಾಡ ಭುವನಗಿರಿಯಲಿ, ಪವಿತ್ರವಾದ ಕರುನಾಡ ಭುವನಗಿರಿಯಲಿ, ನೆಲೆಸಿ ಎಲ್ಲ ಭಕ್ತರನ್ನು ಪೊರೆಯುತ್ತಿರುವ, ನೆಲೆಸಿ ಎಲ್ಲ ಭಕ್ತರನ್ನು ಪೊರೆಯುತ್ತಿರುವ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ದಟ್ಟವಾದ ಅಡವಿ ಮಧ್ಯ ವಿರಾಜಿಸಿರುವ, ದಟ್ಟವಾದ ಅಡವಿ ಮಧ್ಯ ವಿರಾಜಿಸಿರುವ, ಕನ್ನಡಾಂಬೆ ದೇವಿಯ ನೋಡ ಬನ್ನಿರಿ, ಕನ್ನಡಾಂಬೆ ದೇವಿಯ ನೋಡ ಬನ್ನಿರಿ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ದೇವಿ ಪೂಜೆಗೆಂದು ನಿತ್ಯ ಕೆರೆಯ ನೀರನು, ದೇವಿ ಪೂಜೆಗೆಂದು ನಿತ್ಯ ಕೆರೆಯ ನೀರನು, ತಂದು ಅಭಿಷೇಕ ಮಾಡಿ ಪೂಜೆಗೈವರು, ತಂದು ಅಭಿಷೇಕ ಮಾಡಿ ಪೂಜೆಗೈವರು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಪಟ್ಟೆ ಸೀರೆ ನುಟ್ಟು ಬೊಟ್ಟು ಕುಂಕುಮದಲ್ಲಿ, ಪಟ್ಟೆ ಸೀರೆ ನುಟ್ಟು ಬೊಟ್ಟು ಕುಂಕುಮದಲ್ಲಿ, ಹೊಳೆವ ಕನಕಾಭರಣದಿ ಶೋಭಿಸುವಳು, ಹೊಳೆವ ಕನಕಾಭರಣದಿ ಶೋಭಿಸುವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ವಿವಿಧ ಪುಷ್ಪಗಳನ್ನು ತಂದು ಮಾಲೆ ಮಾಡಿ, ವಿವಿಧ ಪುಷ್ಪಗಳನ್ನು ತಂದು ಮಾಲೆ ಮಾಡಿ, ನಿತ್ಯವೂ ದೇವಿಯ ಶೃಂಗಾರ ಮಾಡುವರು, ನಿತ್ಯವೂ ದೇವಿಯ ಶೃಂಗಾರ ಮಾಡುವರು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ದಿವ್ಯ ಕಾಂತಿಯುಕ್ತಳಾಗಿ ಹೊಳೆವ ದೇವಿಯ, ದಿವ್ಯ ಕಾಂತಿಯುಕ್ತಳಾಗಿ ಹೊಳೆವ ದೇವಿಯ, ನಯನವೆರಡು ಸಾಲದು ನೋಡಲಿವಳ, ನಯನವೆರಡು ಸಾಲದು ನೋಡಲಿವಳ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಮೆಟ್ಟಲೇರಿ ಬರುವ ಜನರ ಕಂಡು ದೇವಿಯು, ಮೆಟ್ಟಲೇರಿ ಬರುವ ಜನರ ಕಂಡು ದೇವಿಯು, ಮಂದಹಾಸ ಬೀರಿ ಕೈ ಬೀಸಿ ಕರೆವಳು, ಮಂದಹಾಸ ಬೀರಿ ಕೈ ಬೀಸಿ ಕರೆವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ನಂಬಿ ಬಂದ ಭಕ್ತರನ್ನು ಬಿಡದೆ ಕಾಯುವಳು, ನಂಬಿ ಬಂದ ಭಕ್ತರನ್ನು ಬಿಡದೆ ಕಾಯುವಳು, ಜಗದ ಜನನಿಯಾದ ಶ್ರೀ ಭುವನೇಶ್ವರಿಯು, ಜಗದ ಜನನಿಯಾದ ಶ್ರೀ ಭುವನೇಶ್ವರಿಯು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ.
ನೊಂದು ಬಂದ ಜನಕ್ಕೆ ಮಮತೆ ಮಡಿಲ ಕೊಡುವಳು, ನೊಂದು ಬಂದ ಜನಕ್ಕೆ ಮಮತೆ ಮಡಿಲ ಕೊಡುವಳು, ಪ್ರೀತಿಯಿಂದ ಸಂತೈಸಿ ಅಭಯ ನೀಡುವಳು, ಪ್ರೀತಿಯಿಂದ ಸಂತೈಸಿ ಅಭಯ ನೀಡುವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಹರಕೆ ಹೊತ್ತು ಬಂದ ಜನರ ಕಷ್ಟ ಹರಿಪಳು, ಹರಕೆ ಹೊತ್ತು ಬಂದ ಜನರ ಕಷ್ಟ ಹರಿಪಳು, ಶರಣು ಶರಣು ಎಂದವರ ಹರಸಿ ಕಾಯುವಳು, ಶರಣು ಶರಣು ಎಂದವರ ಹರಸಿ ಕಾಯುವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ನವರಾತ್ರಿಯಲಿ ನವ ವೈಭವದಲ್ಲಿ, ನವರಾತ್ರಿಯಲಿ ನವ ವೈಭವದಲ್ಲಿ, ಕೋಟಿ ಸೂರ್ಯ ಪ್ರಭೆಯಂದದಿ ಬೆಳಗುತ್ತಿರುವಳು, ಕೋಟಿ ಸೂರ್ಯ ಪ್ರಭೆಯಂದದಿ ಬೆಳಗುತ್ತಿರುವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಮೊರೆಯ ಹೊಕ್ಕ ಜನರ ಮನವ ನರಿತ ದೇವಿಯು, ಮೊರೆಯ ಹೊಕ್ಕ ಜನರ ಮನವ ನರಿತ ದೇವಿಯು, ಇಷ್ಟಧೂವ ನೀಡಿ ವರವ ಕೊಟ್ಟು ಪೊರೆವಳು, ಇಷ್ಟಧೂವ ನೀಡಿ ವರವ ಕೊಟ್ಟು ಪೊರೆವಳು. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ. ಪವಿತ್ರವಾದ ಕರುನಾಡ ಭುವನಗಿರಿಯಲಿ, ಪವಿತ್ರವಾದ ಕರುನಾಡ ಭುವನಗಿರಿಯಲಿ, ನೆಲೆಸಿ ಎಲ್ಲ ಭಕ್ತರನ್ನು ಪೊರೆಯುತ್ತಿರುವ, ನೆಲೆಸಿ ಎಲ್ಲ ಭಕ್ತರನ್ನು ಪೊರೆಯುತ್ತಿರುವ. ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಬನ್ನಿ ಬನ್ನಿ ನೋಡಿರೆಲ್ಲ ಚೆಲುವ ದೇವಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ, ಗಿರಿಯ ನೇರಿ ಕುಳಿತ ಶ್ರೀ ಭುವನೇಶ್ವರಿಯ.